ನಮಸ್ಕಾರ. ನಮ್ಮ ಜೀವನದ ಶತ್ರುಗಳು, ಎಲ್ಲರ ಜೀವನಕ್ಕೂ ಶತ್ರುಗಳು ಸಾಕಷ್ಟು ಜನ ಅದಾರ. ಆದ್ರ ಪರಮಾತ್ಮ ಎಲ್ಲರ ಜೀವನಕ್ಕೂ ಒಂದು 6 ಜನ ಶತ್ರುಗಳನ್ನ ಕೊಟ್ಟು ಕಳಿಸಿಬಿಟ್ಟ. ಶತ್ರುಗಳು ಇಲ್ಲದ ಜೀವನ ಯಾರ್ದೂ ಇಲ್ಲ. ನಾವು ಇವತ್ತೇನ್ ಮಾಡಕತ್ತೀವಿ ಅಂದ್ರೆ ಸಮಾಜದಲ್ಲಿದ್ದು ಅವರನ್ನ ಶತ್ರು ಇವರನ್ನ ಶತ್ರು ಅಂತ ನೋಡಕತ್ತೀವಿ. ಅವ್ರು ಯಾರೂ ನಮ್ಮ ಶತ್ರುಗಳಲ್ಲ, ನಮ್ಮ ನಿಜವಾದ ಶತ್ರುಗಳೇ ಬೇರೆ. ನಾವು ಅವರನ್ನ ದ್ವೇಷಿಸ್ತೀವಿ, ಇವರನ್ನ ದ್ವೇಷಿಸ್ತೀವಿ, ಅದು ಬೇಕಾಗಿಲ್ಲ. ದ್ವೇಷಿಸ್ಬೇಕಾಗಿದ್ದು ಬೇರೆನೇ ಅದು. ನೋಡ್ರಿ, ಈಗ ನಮ್ಮ ಮಾತು ಯಾರು ಕೇಳ್ತಾರ ಅವ್ರು ನಾವು ಪ್ರೀತಿಸ್ತೀವಿ. ನಮ್ಮ ಮಾತು ಯಾರು ಅಸಡ್ಡೆ ಮಾಡ್ತಾರ ಅವರನ್ನ ನಾವು ದ್ವೇಷಿಸ್ತೀವಿ. ಇದು ಈ ಸಮಾಜದಲ್ಲಿ ಮಾಡ್ತಕ್ಕಂಥ ಕೆಲಸ. ನಾವು ಯಾರು ನಮ್ಮನ್ನ ಅಸಡ್ಡೆ ಮಾಡ್ತಾರ ಅವರನ್ನು ಕೂಡ ದ್ವೇಷಿಸ್ತೀವಿ, ಯಾರು ನಮ್ಮನ್ನ ಪ್ರೀತಿ ಮಾಡ್ತಾರ ಅವರನ್ನ ನಾವು ಪ್ರೀತಿಸ್ತೀವಿ. ಹಿಂಗನ್ನು ಮಾಡ್ತೀವಿ. ಕೆಲವೊಂದ್ ಸಾರಿ ಅಸೂಯೆಯಿಂದ ಬೇರೆಯವರನ್ನ ನಾವು ದ್ವೇಷಿಸ್ತೀವಿ. ಕೆಲವೊಂದ್ ಸಾರಿ ಸುಮ್ಮನೆ ದ್ವೇಷಿಸ್ತೀವಿ, ಅವ್ರಿಗೆ ನಮ್ಗೆ ಏನೂ ಇರಲ್ಲ, ಸುಮ್ಮನೆ ಈ ರೀತಿಯಾಗಿ ಜೀವನ ನೆಮ್ಮದಿಯಾದ ಹಾಳು ಮಾಡ್ಕೊಂಡು ಕುಂದಿರ್ತೀವಿ. ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ದು ಅವರೂರ್ಲಿಂದ ನಾವು ದ್ವೇಷ ಮಾಡ್ಕೊಂತ ಹೋಗೋದ್ರಾಗ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ನಮ್ಮ ಬದ್ಧ ವೈರಿಗಳು ಯಾರಪ್ಪ ಅಂದ್ರ ಅರಿಷಡ್ ವರ್ಗಗಳು ಅಂತೇಳಿ ಹೇಳ್ಯಾರ. ಕಾಲಾನುಕಾಲದಿಂದ ಅವು ಕೇಳ್ಕೊಂತ ಹೊಟ್ಟಿವಿ, ಅವುಗಳನ್ನ ನಾವು ತಲೆ ತಗೊಲಾಗಿ ಕೇಳ್ತೀವಿ. ಎಲ್ಲರಿಗೂ ಗೊತ್ತಿದ್ದಿದ್ದೆ ಅದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವ 6 ವೈರಿಗಳು ನಮ್ಮದ. ಈ 6 ವೈರಿಗಳನ್ನ ನಾವು ಗೆಳೆಯರನ್ನಾಗಿ ಮಾಡ್ಕೊಂಡೇವು ಅಂತಂದ್ರ ಅವಾಗ ಬದುಕಿಗೆ ಬಹಳಷ್ಟು ಬಲ ಬರ್ತದ. ಇಲ್ಲಿ ಏನ್ ಬಲ ಹಾಳಾಕತ್ತದಲ್ಲ, ಶಕ್ತಿ ಹಾಳಾಕತ್ತದಲ್ಲ, ಅದು ಮತ್ತ ಶಕ್ತಿಯಾಗಿ ರೂಪುಗೊಳ್ತದ. ಈ 6 ಅರಿಷಡ್ ವರ್ಗಗಳೇನವ ಅವು ಹೆಂಗದಾವ ಅಂದ್ರ ಬೆಂಕಿ ಇದ್ದ. ಅವು ಬಳಸ್ಕೊಂಡು ನಾವು ಅಡಿಗೆನೂ ಮಾಡ್ಬೋದು, ಅವು ಬಳಸ್ಕೊಂಡು ಮನೆಯನ್ನು ಸುಟ್ಟಾಕ್ಬೋದು. ಸೂರ್ಯ ಇದ್ದಾಗ ಆ ಸೂರ್ಯನಿಂದ ಬಳಸ್ಕೊಂಡು ಸೌರಶಕ್ತಿ ಉತ್ಪಾದನೆ ಮಾಡ್ಬೋದು, ಇಲ್ಲ ಸೂರ್ಯನ ಬಿಸಿಲಿಗೆ ನಿಂತು ಸನ್ಸ್ಟ್ರೋಕ್ನು ಒಳಗ ಆಗ್ಬೋದು. ಈ ರೀತಿ ಆಗ್ತದೆ. ಕಾಮ ಅಂದ್ರೆ ನಮ್ಮ ಬಯಕೆ. ನಮ್ಮ ಬಯಕೆ ಪರಿಶುದ್ಧವಾಗಿತ್ತು, ಅದು ನಮ್ಮ ಬದುಕಿಗೆ ಬಲ ಕೊಡ್ತದ. ನಮ್ಮ ಬಯಕೆಯಲ್ಲಿ ಶುದ್ಧತೆ ಇರಲಿಲ್ಲ, ಅದು ನಮ್ಮ ಬದುಕನ್ನ ಸರ್ವನಾಶ ಮಾಡ್ತದ ಅಷ್ಟೇ. ನಮ್ಮ ಬಯಕೆಯಲ್ಲಿ ಶುದ್ಧತೆ ಮುಖ್ಯ. ಅದು ನಾಲ್ಕು ಮಂದಿಗೆ ಒಳ್ಳೇದಾಗ್ಬೇಕು, ನಮಗೂ ಒಳ್ಳೇದಾಗ್ಬೇಕು ಅಂತ ಬಯಕೆಗಳು ನಮ್ಗಿದ್ವು ಅಂದ್ರ ಅದರಿಂದ ನಾವು ಬೆಳಿತೀವಿ. ಕಡಿಕ ಯಾರಿಗೂ ತೊಂದರೆ ಆಗ್ಲಾರ್ದೆ ನನಗೂ ಒಳ್ಳೇದಾಗ್ತಿತ್ತು, ಇತರರಿಗೆ ಅದರಿಂದ ತೊಂದರೆ ಆಗಲ್ಪ ಅಂತ ಬಯಕೆಗಳು ನನ್ನಲ್ಲಿ ಇದ್ವು ಅಂತಂದ್ರೆ ಅದರಿಂದ ನಾನು ಬೆಳಿತೀನಿ. ಅದು ಕಾಮ. ಕ್ರೋಧ, ನಾ ಬಯಸಿದ್ ನನ್ಗೆ ಸಿಗ್ಲಿಲ್ಲ ಅಂದ್ರೆ ನನ್ ಸಿಟ್ಟು ಬರ್ತು. ನಾ ಬಯಸಿದ್ ನಂದು ಆಗ್ಲಿಲ್ಲ ಅಂದ್ರೆ ನನಗೆ ಸಿಟ್ಟು ಬರ್ತು. ಸಿಟ್ಟು ಬರಬಾರ್ದು. ಸಿಟ್ಟು ಬರ್ಲಿ, ಅದ್ರ ಮೇಲೆ ನಿಯಂತ್ರಣ ಇರು. ಒಂದನೇದ್ದು ಬರಬಾರ್ದು, ಆದ್ರೂ ಬರ್ತದ. ಬಂದಂಗ ಅದ್ರ ಮೇಲೆ ನಮ್ಗೊಂದು ಗಮನ ಇರ್ಬೇಕು, ನಿಯಂತ್ರಣ ಇರ್ಬೇಕು, ಎಚ್ಚರಿಕೆ ಕಳ್ಕೊಬಾರ್ದು ಸಿಟ್ಟಿನ್ಯಾಗ. ಸಿಟ್ಟಿನ್ಯಾಗ ನಾವು ಮೈ ಮರ್ತೇವ, ಜೀವನ ಅಥವಾ ಮೈ ಮದಕಿ. ಸಿಟ್ಟಿನಲ್ಲಿ ನಾವು ಎಚ್ಚರ ಇದ್ದೇವ, ಜೀವನದಾಗ ಭಾಳ ಎಚ್ಚರ ಆಗಿರ್ತೀವಿ. ಸರಳ ಆಗ್ತದೆ. ಇದು ಆದ ನಂತರ ಮದ, ನಾವು ಬಯಸಿದ್ ನಮಗ್ ಸಿಕ್ತು, ಸಿಕ್ಕಳಿಗೆ ನಾನ್ ಬಲ್ಲಿ ಸಾಕಷ್ಟು ಅದನ್ನು ಒಳಗಿನ ಬಿಗುಮಾನ ಹೆಚ್ಚಿಗೆ ಆಗ್ತು. ಅವಾಗ ಎಲ್ಲರೂ ಕೀಳಾಗಿ ಕಾಣುವಂತ ಮನೋಭಾವ ನಮ್ಮಲ್ಲಿ ಬಂತು. ಅದು ಬರ್ಬಂದು ನನಗಿಷ್ಟು ಸಿಕ್ಕದ, ಪರಮಾತ್ಮನ ದಯ ನನ್ನ ಭಾಳ ಅದಪ್ಪ, ಇದನ್ನ ನಾನು ಅನುಭವಿಸ್ಬೇಕು. ಸಾಧ್ಯ ಇತ್ತಂದ್ರೆ ಬೇರೆಯವ್ರಿಗೆ ಕೊಡಕ್ ಸಾಧ್ಯ ಇತ್ತಂದ್ರೆ ಅವ್ರಿಗೂ ಸ್ವಲ್ಪ ಹಂಚಿ ಬೇರೆಯವ್ರಿಗೂ ಜೀವನಕ್ಕೆ ಅನುಕೂಲ ಮಾಡಿಕೊಡ ಅನ್ನೋ ಭಾವ ನಮ್ಮಲ್ಲಿ ಇತ್ತಂದ್ರೆ ಮದ ದೂರ ಆಯ್ತು. ಇನ್ನ ಬೇರೆಯವ್ರಿಗೆ ಸಿಕ್ಕಿರ್ತದ, ನಮಗೆ ಸಿಕ್ಕಿರಲ್ಲ. ಬೇರೆಯವ್ರಿಗೆ ಸಿಕ್ಕಿರ್ತದ, ನಮಗ್ ಸಿಕ್ಕಿರಲ್ಲ. ಅಲ್ಲಿ ಮತ್ಸರ ಶುರುವಾಗ್ತು, ಅಸೂಯೆಗಳು ಶುರುವಾಗ್ತು. ಈ ಜಗತ್ನಾಗ ಪರಮಾತ್ಮ ಅವ್ರವ್ರ ಅರ್ಹತೆ ತಕ್ಕಂಕ ಅವ್ರವ್ರಿಗೆ ಸವಲತ್ತುಗಳನ್ನ ಕೊಡ್ಕೊಂತ ಹೋಗ್ತಾನ. ಎಲ್ಲರೂ ಏಕದಮ್ ಸಮಾನವಾಗಿ ಇಲ್ಲ, ಈ ಎಲ್ಲರಿಗೂ ಸಮಾನ ಸೌಲಭ್ಯ ಸಿಕ್ಕಿಲ್ಲ. ಆದ್ರೆ ಜೀವನದ ಮೂಲಭೂತ ಅವಶ್ಯಕತೆಗಳು, ಮೂಲಭೂತ ಸೌಕರ್ಯಗಳು ಏನದ ಅವು ಪರಮಾತ್ಮ ಎಲ್ಲರಿಗೂ ಸಮಾನವಾಗಿ ಕೊಟ್ಟಾನ. ಕೆಲವೊಬ್ಬರಿಗೆ ಅದೃಷ್ಟದಾಗ ಹೆಚ್ಚಿಗೆ ಕೊಟ್ಟಾನ, ಕೆಲವೊಬ್ಬರಿಗೆ ಕಡಿಮೆ ಕೊಟ್ಟಾನ. ಅದನ್ನ ನೋಡಿ ನಾವು ಮತ್ಸರ ಪಟ್ಟೆವ ಅಂತಂದ್ರೆ ನಮ್ಮ ಕೈದನ್ನ ನಾವು ಕಳ್ಕೊಂಡ್ ಕುಂದಿರ್ತೀವಿ.
ಅದನ್ನು ಹಂಗಾಗ್ಬಾರ್ದು. ಅದಕ್ಕೆ ಮತ್ಸರ ಅದು ಅವ್ರದ್ದು, ಇದು ನಮ್ದು, ಅದು ಅವ್ರ ಅನುಭವ, ಇದು ನನ್ನ ಅನುಭವ. ಅವ್ರ ತ್ರಾಸ ಅವ್ರಿಗಿರ್ತಾವ, ನನ್ನ ತ್ರಾಸ ನಮ್ಗಿರ್ತಾವ. ಬರೇ ನಾವು ಅವ್ರ ಚಲೋದಷ್ಟೇ ನೋಡ್ತಿರ್ತೀವಿ, ತ್ರಾಸಗಳು ನೋಡಲ್ಲ. ಅದನ್ನು ಕೂಡ ಗಮನಿಸ್ಬೇಕು. ಬೇರೆಯವ್ರು ನಮ್ಕಿನ್ನ ಹೆಚ್ಚಿನ ತ್ರಾಸ ಆಗ್ಯಾರ, ನಮ್ಮಷ್ಟು ಸೌಲಭ್ಯ ಅವ್ರಿಗೆ ಸಿಕ್ಕಿಲ್ಲ. ಅದು ನೋಡಿ ನಾವು ಮತ್ಸರದಿಂದ ದೂರ ಆಗ್ಬೇಕು. ಇನ್ನ ಮೋಹ ಆಯ್ತು, ಮದ ಮತ್ಸರ ಆಯ್ತು, ಇನ್ನು ಲೋಭ ಅದ. ನಮಗ್ ಸಿಕ್ಕಿರ್ತದ ಈ ಜೀವನ ಸಾಕಷ್ಟು ಆದ, ಸಿಕ್ಕದ, ಆದ್ರೂ ಹೆಚ್ಚಿಂದ ಬೇಕು ನಮ್ ದುರಾಸೆ, ಸಂಗ್ರಹಿಸಿಡುವ ಪ್ರವೃತ್ತಿ ನಮ್ಮಲ್ಲಿ ಶುರುವಾಯ್ತು, ಅದು ಲೋಭ. ಅದರಿಂದ ಚಿಂತೆ ಹೆಚ್ಚಿಗೆ ಆಗದು. ಯಾಕಂದ್ರೆ ನಾವು ಜೀವನಕ್ಕೆ ಎಷ್ಟು ಬೇಕಾದ ಅಷ್ಟು ಸಿಕ್ಕದ, ಅದಲ್ಲದೆ ಹೆಚ್ಚಿನದನ್ನ ನಾವು ಸಂಗ್ರಹಿಸಕತ್ತೀವಿ. ಅವ್ರು ಸಿಗ್ಬೇಕಾಗಿತ್ತು ನಾನೇ ಕಸ್ಕೊಂಡು ಇಟ್ಕೋಕತ್ತೀನಿ, ಇವ್ರಿಗೆ ಸಿಗ್ಬೇಕಾಗಿತ್ತು ಅದನ್ನು ನಾನೇ ತೊಗೊಂಡು ಇಟ್ಕೋಕತ್ತೀನಿ. ನಾನು ಸಂಗ್ರಹಿಸಿಡಕತ್ತೀನಿ ನನ್ನ ಮಕ್ಕಳಿಗೆ ಹಾಕಿ ಮೊಮ್ಮಕ್ಕಳಿಗೆ ಹಾಕಿ, ಅದು ಅದರಿಂದ ತ್ರಾಸ ಆಕ್ಕವು. ಅದರಿಂದ ಏನು ಲಾಭ ಆಗೋದಿಲ್ಲ, ಅದರಿಂದ ಮತ್ತಷ್ಟು ಲಾಸೇ ಆಯ್ತು. ಅದಕ್ಕೆ ಆ ಲೋಭದಿಂದ ನಾವು ದೂರ ಆಗ್ಬೇಕು. ಕಾಮ ಆಯ್ತು, ಕ್ರೋಧ ಆಯ್ತು, ಮದ ಆಯ್ತು, ಮತ್ಸರ ಆಯ್ತು, ಲೋಭ ಆಯ್ತು, ಈ ರೀತಿ ಇವುಗಳು ಏನದಾವಲ್ಲ, ಇವುಗಳಿಂದ ನಾವು ಪಾರಾಗ್ಬೇಕು. ಇವು ನಮ್ಮ ನಿಜವಾದ ಶತ್ರುಗಳು. ಇವುಗಳಿಂದ ನಾವು ಪಾರಾದೇವು ಅಂತಂದ್ರೆ ನಮ್ಮ ಜೀವನ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಏರ್ತದೆ. ಧನ್ಯವಾದ.